ಯಾರ ಕೂಗಾಡಲಿ, ಊರೇ ತೇಲಾಡಲಿ, ನನ್ನ ಬಾಗಿಲಿಗೆ ನೆಮ್ಮದಿ ಕೊಡು, ಉಳ್ಕಿದವರಿಗೆಲ್ಲ ನೆಮ್ಮದಿ ಬಿಟ್ಟು ಬಿಡು.
ಅಯ್ಯೋ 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 ಅಯ್ಯೋ, ನನಗೇನು ಹತ್ತೈತಿ, ನಿನಗೇನು ಹತ್ತೈತಿ? ನಿನ್ನ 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 ಬಕಬಾವ್ ಹರಿಲಿ. ಮಗಳು ಮನಿ ಬಿಟ್ಟು ಹೋಗ್ಯಾ ಅಂತ ಅನ್ನೋದು ಒಂದು ಲೀಟ್ರ್ ಖಬರ್ ಐತೆ ನಿನಗೆ? ಮತ್ತೆ ಕುಡ್ಕೊಂಡ್ ಬಂದಿಯಲ್ಲ, ನಿನಗೆ ಹೋಗುದು ಬರ್ಲಿ.
ನೋಡಿ, ನಾ ಕುಡಿತಿದ್ದಿಲ್ಲ. ಯಾಕೆ ಕುಡ್ತೀನಿ ಗೊತ್ತನ? ಇವತ್ತು ಬಾಲ್ ಅಂದ್ರೆ ಬಾಲ್ ಟೆನ್ಷನ್ ಆಗ್ಬಿಡ್ತು. ನನ್ನ ಮಗಳು ಹಿಂಗತಿ ಓದ್ಲಂತ ಅನ್ನೋದಕ್ಕೆ ಕುಡ್ತೀನಿ, ಇಲ್ಲ ನಾನು ಕುಡಿತಿದ್ದಿಲ್ಲಪ್ಪ.
ಥೂ, ನಿನ್ ಜನ್ಮಕಷ್ಟ ಬೆಂಕಿ ಹಾಕ. ಯಾ ದೇಶದ ಮ್ಯಾಗ ಎಂತೆಂತ ಅವಕ್ಕ ಬರ್ತದಂತವ, ನಿನಗೆ ಯಾಕೆ ಬರಬಾರ್ದಂತಿನ್ನ. ಕರೆ ಅಂದ್ರೆ ಹೊಟ್ಟಿಗೆ ಗಣ ಓಡಿಸ್ತೀನಿ ನನಗೆ. ಏನು ಮಾಡಕತ್ತೀರಿ ಬಾಚಿಗವ?
ಶರಣು ಶರಣಾರ್ಥಿ ನಮ್ಮ ಅಕ್ಕಿಗ. ಯಾಕ ಹೇಳಿ ಒಂದು ಸ್ವಲ್ಪ ಆ ನಾವು ನಂಗೆ ಬಾಯಿ ಬಂದಂಗೆ ಬೀತಲ್ ಬೇಕಿ.
ಆಕೆ ಬೈಯೋದಾಟ ಮಾಡ್ತಾಳ, ಕಾಲನ್ ತೊಗೊಂಡ್ ಮ್ಯಾಟ್ ತೊಗೊಂಡ್ ಹೊಡಿಬೇಕಿತ್ತು ನಿನಗೆ. ಹ್ಞೂ, ಬಾಳೆದ್ದ ಬದುಕಿನ ಒಂದು ಲೀಟ್ರ್ ಐತೆ ನಿನಗೆ? ಮಾನ್ಗಡಿ ತಂದು ನಡಮನೆಗೆ ಇಟ್ರಂತ ಊರು ತುಂಬ ನನ್ನ ಮಗಳು ಓಡಿ ಹೋಗ್ಯಾಳಂತೆ ಹೇಳ್ಕೊಂತ ಬಂದ ನೋಡಿ ಇವ. ಅಯ್ಯೋ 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 ಅಯ್ಯೋ, ನಮ್ಮ ನಿಮ್ಮ ಮಾನ ಮರ್ಯಾದೆ ಕಳಿಯಾಕ ಇನ್ನೊಬ್ರು ಬೇಡ. ಓ, ಇದೋ ಇದೋ ಒಂದಿದ್ರೆ ಸಾಕು ನೋಡು. ಆ ರುಕ್ಮಿ ಬಾಯಿ ಇರ ಬಾಯ ಹೋಗಿ ಹೋಗಿ ಆಕೆ ಮುಂದೆ ಹೇಳಿ ಬಂದಾನ. ಆಕೆ ಇಡೀ ಊರು ತುಂಬ ಟಾಮ್ ಟಾಮ್ ಬಡ್ಕೊಂಡ್ ಬಂದ ಹಡಿಬಿಟ್ಟಿ. ಹಾ, ಮತ್ತೆ ನಾನು ಮುಂದೆ ಬಂದು ಹೇಳಿದ. ಆಕೆ ರುಕ್ಮಿ ಕೇಳಾಕ ಬಂದಾಳ, ಅಯ್ಯ ನಿನ್ನ ಸೊಸಿ ಓಡಿ ಹೋಗ್ಯಾಳ ಅಂತಲ್ಲ ಅಂತೆ. ಇದಕ್ಕೆ ಏನಾರ ಕಬರ್ ಐತೆನ ಅಂದಂಗೆಲ್ಲ ಲಕ್ಷ್ಮಿ?
ಕೇಳಿ ಬಾ ಅಂದ್ ಬಿ ಹೇಳಾಕತ್ತೀನಿ. ಆಕಿ ಓಡಿ ಓಡಿ ಹೋಗ್ಯಾಳ, ಬಸ್ನ್ಯಾಗ ಹಚ್ಚಿ ಬಿಟ್ಲು, ಬೊಮ್ಮ ಹೋಗ್ಬಿಟ್ಲಿಕ್ಕಿ.
ಏನ್ ಹೇಳಕತ್ತೀಯ? ನಿನ್ನ ಬಾಯಿಗೆ ಕೆಂಡ ಸುರುಲಿ.
ಇಲ್ಲಿ ಬೇಡಕ್ಕ, ನಿನ್ ತಲೆ ಮ್ಯಾಗ ಕೈ ಇಟ್ಟು ಹೇಳ್ತೀನಿ ಕರೆ ಒಂದ್ರ. ಹ್ಞೂ, ಕರೆ ಅಂದ್ರೆ ಹೇಳ್ತೀನಿ, ಲಕ್ಷ್ಮಿ ಮನ್ಯಾಗಿಲ್ಲ. ಆಕಿನ ಹುಡುಕೊಂಡು ನಮ್ಮ ಹನುಮಂತಿ ಮತ್ತು ನಮ್ಮ ಶಂಭು ಹೋಗ್ಯಾರ.
ಏನ್ ಹೇಳಕತ್ತಾನೆ ಇವ ಕರಿಯನ? ಹ್ಞೂ ಚಿಗವ್ವ, ಯಾರಿಗೆ ಹೇಳವ್ವ ಬದಮಾಶಿ. ಆ ನಮ್ಗೆಲ್ಲಾರ್ಗು ಮೋಸ ಮಾಡಿ ಹೋಗ್ಬಿಟ್ಲವ. ಇವ ನೋಡ್ಯಾನಂತ ಚಿಗವ್ವ, ನೋಡಿ ಇದ್ರ ಬಡದು ಹೇಳ್ಕೊಂಬರ್ಬೇಕಿಲ್ಲ, ಟಾಟಾ ಮಾಡಿದ್ನಂತ ಚಿಗವ್ವ ಇವ. ನನಗೆ ಅವತ್ತ ಸಂಶಯ ಬಂದಿತ್ತು, ನಿಮ್ಗೆ ಹೇಳಿದ್ನಿಲ್ಲ, ಹಾ ಹಿಂಗ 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 ಅಂತೇಳಿ. ನನಗೆ ಅವತ್ತು ಆ ಹುಡುಗನ ಜೊತೆ ಅಡ್ಡಾಡೋ ಮುಂದಾಗ ಆಕೆ ಕದ್ದ ಮುಚ್ಚ ಓ ಪ್ಯಾಟೆ ಕದ್ದ ಮುಚ್ಚ ಓಡಾಡಿದ್ಲು. ನನಗೆ ಅವತ್ತ ಗುಂಡಿಗೆ ಮುಣುಗುತ್ತು, ಹಿಂಗ ಏನೋ ಒಂದು ಐತಿ ಅಂತೇಳಿ. ನನ್ನ ಮಾತು ಎಲ್ಲಿ ಕೇಳ್ತೀರಿವ? ಹಾ, ಸಾಲಿ ಕಲಿಯಾಕಂತ ನೀ ಹೆಚ್ಚಿದೆ, ಆಕೆ ಏನು ಮಾಡಿದ್ಲು? ಮುನಿ ಮಾನ ಮರ್ಯಾದೆ ಕಳೆದು ಹಾ ಯಾವ ಕೂಡನ ಓಡ್ ಹೋದ್ ನೋಡು. ಈಗೇನ ಸಿಕ್ಕಂತನ ಊರ್ ಮಾನ್ಗಡಿ. ಏನು ಮಾಡ್ಯಾರ ಚಿಗವ್ವ? ಫೋನ ಎತ್ತವಲ್ರಿವ, ನನಗೆ ಒಂದು ದಿಕ್ಕ ತಿಳಿಲಾರ್ದ ಆಟ ಆಗೈತೆವ ಚಿಗವ್ವ. ಈಗ ಊರನ್ನಾರ ಮುಂದೆ ನಾ ಮಕ ಹೆಂಗೆ ತೋರಿಸ್ಲೇ ಯವ್ವ? ನೀನ್ ಚಿಂತೆ ಮಾಡಕ್ ಹೋಗ್ಬೇಡ, ನಮ್ಮ ಸೊಂಗು ಹೋಗ್ಯಾನಂದ್ರೆ ಹೋಗಿ ಕರ್ಕೊಂಬರ್ತಾನಂತ. ಹಾಂ, ಆಕಿ ರುಕ್ಕಿಮಿ ನನ್ನ ಕೇಳಕ್ ಬಂದಿದ್ಲ. ಆ ಕುಡ್ಕೊಂಡ್ ಏನು ಕೇಳ್ತೀರ ನಿಮ್ಮ ನಿಮ್ಮ ಅಂತೇಳಿ ನಾನು ಬಾಯಿ ಹಾರು ಹೊಡೆದೀನಿ. ಆದ್ರೂ ತಪ್ಪು ಮಾಡಿಬಿಟ್ರಿವ, ಬಡ ಬಡ ಲಗ್ನ ಮಾಡಿಬಿಟ್ಟಿದ್ರ ಇಟ್ಟೆಲ್ಲ ಹಾಕಿದ್ದೀನಿ ಇಲ್ಲ. ನೀನು ಇಟ್ಟ ನಂಬಿಕೆನ ಉಳಿಸ್ಕೊಲಿಲ್ಲ ಹೇಳೋದು ಮಾಣಿಗಡಿ. ಅಲ್ಲ, ನನ್ನ ಮಗ ನಾನು ಸೊಸಿ ಓದಾಕತ್ತಾಳ ಅಂತೇಳಿ ಯವ್ವ ಎಷ್ಟೆಲ್ಲ ಇದನ್ನ ಮಾಡ್ತೀಯವ್ವ, ಒಟ್ರು ಮುಂದೆ ಹೇಳ್ಕೊಂಡು ಬರ್ತಿತ್ತು. ಅದ್ರ ಮಾಣಿಗಡಿ ಹಿಂಗತಿ ಮಾಡಿಬಿಟ್ಲು ನೋಡಾಕಿ. ಹಾಂ, ಸ್ವಾಮಿ ಹಿಡಿ ತಂದು ನಡಮನೆ ಇಟ್ರಂತ. ಏನೂ ಆಗಂಗಿಲ್ಲ, ಸಮಾಧಾನ ಮಾಡ್ಕೊ.
Wow, so beautiful.
ಅಯ್ಯಯ್ಯ ಅಕ್ಕ, ನೀವು ಯಾವತ್ತೂ ಸೂರ್ಯ ಮುಳುಗುದ್ ನೋಡೇ ಇಲ್ಲನು?
ನೋಡಿದ್ದೀನಿ, ಬಟ್ ಈ ಥರ ನೇಚರಲ್ಲಿ ಸೂರ್ಯ ಮುಳುಗೋದು ನೋಡಿಲ್ಲ ನಾನು. ನಂಗೆ ರಿಯಲಿ ತುಂಬ ಇಷ್ಟ ಆಯಿತು. Wow, super.
ನಿಮ್ಮ ಹೊಲ ಫಲ ಇಲ್ಲನ ಅಕ್ಕ?
ನಮ್ಮ ತಾತಂದ್ರದ್ದು ಏನೋ ಇತ್ತು ಅಂತ ಹೇಳ್ತಾ ಇದ್ರು ನಮ್ಮಮ್ಮ. ಅದೆಲ್ಲ ಮಾರ್ಬಿಟ್ಟು ಇಲ್ಲಿ ಬೆಂಗಳೂರಲ್ಲಿ ಬಂದು ಸೆಟ್ಲ್ ಆಗಿದ್ದಾರೆ ಅಷ್ಟೇ. ನನಗೆ ಗೊತ್ತಿಲ್ಲ, ನಾನು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಬೆಂಗಳೂರು. ನಮ್ಮದು ಊರು ಯಾವುದಂತ ಗೊತ್ತಿಲ್ಲ. ಆಮೇಲೆ ನಮ್ಮ ಸಂಬಂಧಿಕರಂತನೂ ಯಾರೂ ಇಲ್ಲ.
ಹೌದಾ?
ಈ ಸತಿ ಮಾತ್ರ ಗೊಂಜಾಳ ಮಸ್ತ್ ಐತಿ. ಇನ್ನೊಂದಿಟ್ಟು ಗೊಬ್ಬರ ಹಾಕಿದ್ರೆ ಅದೇನ ಆ, ಈ ಸತಿ ಬೆಳಿ ಮಸ್ತ್ ಬರ್ತೈತೆ ನೋಡ್ಲಿ ಶ್ರೀಕಾಂತ. ಹ್ಞೂ ಹೌದಣ್ಣ.
ಅಂದಂಗೆ ಇದೆಲ್ಲ ತೋಟ ನಿಮ್ಮದೇನಾ?
ಅಲ್ಲಿ ಗಿಡ ಕಾಣಿಸುತ್ತಲ್ರಿ, ಹಾ ಅಲ್ಲಿ ಮಠ ನಮ್ದ ಹೊಲ. ಮತ್ತ ಈಚೆ ಕಡೆ ತಡ್ರಿ ತೋರಿಸ್ತೀನಿ. ಈ ಕಡೆಯಿಂದ ಅಲ್ಲಿ ಒಂದ್ ಹಳ್ಳ ತೋರ್ಸಿದ್ನಲ್ಲ, ಹಾ ಆ ಹಳ್ಳಕ್ಕ ಮಠ ನಮ್ದ. ಮತ್ತ ಇನ್ನು ಮ್ಯಾಗಿನ ಹೊಲ ಐತ್ರಿ.
ಇದೆಲ್ಲ ಪ್ರಾಪರ್ಟಿ ಯಾರ ಹೆಸರಲ್ಲಿದೆ?
ಅಯ್ಯೋ, ನನ್ಗೆ ಅದೆಲ್ಲ ಗೊತ್ತಿಲ್ಲಪ್ಪ.
ಹ್ಮ್ ನಾಳೆ ಹೆಣ್ಣು ಹೋಗೋ ನೋಡಕ್ಕೆ ಹೋಗ್ಬೇಕಂತ ಅನ್ನಕತ್ತಾಳ ಅಮ್ಮ. ನಾಳೆ ಲಗುನ ಎದ್ದು ಹೋಗ್ಬಿಡುನ. ಮಣ್ ಬರೀ ಹೋಗೋಣ ಅಂತಂದ್ರೆ ಏನಾರ ಒಂದು ನೆಪ ಮಾಡಿ ಬಿಟ್ಟ ಬಿಡ್ತೀಯಪ್ಪ. ಏ ಶ್ರೀಧರಣ್ಣ, ನಾನೊಂದು ಸಮಸ್ಯೆ ಸಿಲ್ಕಾಕೊಂಡ್ಬಿಟ್ಟೇನಪ್ಪ. ಏನು ಮಾಡೋದು, ಅದರಿಂದ ಹೆಂಗೆ ಹೊರ ಬರ್ಬೇಕು ಅನ್ನೋದು ಗೊತ್ತಾಗವಲ್ದು. ಅದು ಏನು ಹೇಳು, ಏನಂತ ಹೇಳಪ್ಪ, ಹೇಳಕ್ಕೆ ಬಾಯಿನ ಇಲ್ಲಂಗೆ ಆಗ್ಬಿಡತ್ತೆ ನನಗೆ. ಅದು ನನ್ನಿಂದ ಒಂದು ತಪ್ಪು ನಡೆದು ಬಿಟ್ಟೈತಿ ಶ್ರೀಧರಣ್ಣ. ಈಗ ಕರ್ಕೊಂಡು ಬಂದಿದ್ದೀನಲ್ಲ ನಿಖಿತಾ, ಅವಳು ಈಗ ಪ್ರೆಗ್ನೆಂಟು. ಮನೇಲಿ ಹೇಳಕ್ಕೆ ಹೋಗೋವಲ್ದು, ಬಿಡೋಕ್ಕಾಗವಲ್ದು, ಏನು ಮಾಡ್ಬೇಕಂತ ಗೊತ್ತಾಗವಲ್ದು. ಶ್ರೀಕಾಂತ್ ಏನು ಹೇಳಕತ್ತಿ? ಅಲ್ಲ, ನಿಂದೊಬ್ಬ ಒಂದು ಧೂಮ್ಧಾಮಾಗಿ ಲಗ್ನ ಮಾಡ್ಬೇಕಂತಂದ್ರೆ ಮನ್ಯಾಗ ನಾನು ಲವ್ ಮಾಡಂಗಿಲ್ಲ ಅಂತಂದು. ಆ ನಂದಂಕ್ರು ಮದುವೆ ಹಂಗತಿ ಆತ. ನೀನು ಅಯ್ಯೋ ಇಲ್ಲ ಬಾರಪ್ಪ. ಅದು ಏನಾಯ್ತು ಗೊತ್ತಾ, ನಾವು ಆಫೀಸ್ ವತಿಯಿಂದ ಟೂರಿಗೆ ಹೋಗಿದ್ವಿ ಅನ್ನ. ಆವಾಗ ಸ್ವಲ್ಪ ಡ್ರಿಂಕ್ಸ್ ಅದು ಮಾಡಿದ್ವಿ. ಆವಾಗ ನಂಗೆ ಏನಾಗಿತ್ತೋ ಗೊತ್ತಿಲ್ಲ, ಇವಳ ಜೊತೆ ಅದು ಇದಾಗ್ಬಿಡ್ತು. ಈಗ ಪ್ರೆಗ್ನೆಂಟ್ ಬೇರೆ ಇದ್ದಾಳ, ಏನು ಮಾಡ್ಬೇಕಂತ ಗೊತ್ತಾಗವಲ್ದು. ನಿಮ್ಮ ಮನ್ಯಾಗ ಹೇಳಿಕಂದ್ರೆ ನೋಡು ಅಂತೆ ಸುಮ್ಮನೆ ಆಕಿ ಜಳ ತೆಗೆದ್ಬಿಟ್ಟಳ. ಏನು ಮಾಡೋಕ್ಕಾಗತ್ತೆ ಹೇಳು. ನನಗೆ ಹೇಳಕ್ಕೆ ಬಾಯಿನ ಇಲ್ಲಂಗಾಗೈತಿ. ನಾನು ರೇಣವ್ಗೆ ಬೇದ್ಯಾ, ನಿನ್ನ ಬೇದ್ನಪ್ಪ, ನಾ ಹೀಗೆಲ್ಲ ಮಾಡಂಗಿಲ್ಲ ಅಂತೇಳಿ ಅಮ್ಮಗೆ ಮಾತು ಕೊಟ್ಟಿದ್ದೆ. ಈಗ ಹೆಂಗೆ ಹೇಳಿ, ಯಾವ ಬಾಯಿಲಿ ಹೇಳಿ ಹೇಳಿ ನೋಡೋಣ. ಅಲ್ಲ, ಇಷ್ಟೆಲ್ಲ ಇಟ್ಕೊಂಡು ಮತ್ತೆ ಹೆಣ್ಣು ನೋಡಕೊಂಟಿಲ್ಲೋಪ ನೀನು? ಅಲ್ಲ, ನಿನ್ನ ಮನ್ಸಾದ್ರೆ ಹೆಂಗೆ ಬರಾಕತ್ತೈತಿ ಹೇಳಿ ನೋಡೋಣ. ಅಲ್ಲ, ಮನ್ಯಾಗ ಅಮ್ಮಗೆ ಗೊತ್ತಾತಂದ್ರೆ ಏನಾಗುತ್ತಂತ ಗೊತ್ತೈತೇನ? ಎಲ್ಲ ಗೊತ್ತೈತಪ್ಪ, ಏನು ಮಾಡೋದು ಹೇಳಿ ನೋಡೋಣ. ಈಕೆ ಬೇರೆ ಎದೆ ಮ್ಯಾಗ ಹತ್ತಿ ಕುಂತು ಬಿಟ್ಟಳ. ಈಗ ಹೆಣ್ಣು ನೋಡಕ್ಕೆ ಹೋಗುಂದಾಗ ಬ್ಯಾಡ ಅನ್ನಕ್ಕೆ ಹೋಗ್ಬಾರ್ದು, ಹ್ಞೂ ಅನ್ನಕ್ಕೆ ಹೋಗ್ಬಾರ್ದು, ಒಲ್ಲೆ ಅನ್ನಕ್ಕೆ ಹೋಗ್ಬಾರ್ದು, ಹಂಗತಿ ಆಗ್ಬಿಟ್ಟತ್ ನನ್ನ ಪರಿಸ್ಥಿತಿ. ಶ್ರೀಧರಣ್ಣ, ನೀನು ಕೈ ಮುಗಿತೀನಿ, ನೀನ ಏನಾರ ಒಂದು ಐಡಿಯಾ ಕೊಡು ಅನ್ನ. ಏನಂತ ಐಡಿಯಾ ಕೊಡ್ಲು ನಾನು? ಮಾಡೋದೆಲ್ಲ ಮಾಡ್ಕೊಂಬಂದ್ಬಿಟ್ಟು ಈಗ ಏನಾರ ಐಡಿಯಾ ಕೊಡು ಅಂದ್ರೆ ನಾನು ಏನಂತ ಕೊಡ್ಲಿ ಹೇಳಿ ನೋಡುನು. ಏನ ಈಗ ನೀನ ನೋಡಪ್ಪ ನನಗೆ, ನೀನ ಒಂದು ಏನಾರ ದಾರಿ ತೋರಿಸು.
ಹ್ಞೂ, ಅಲ್ಲಿ ನದಿ ಐತೆ ಅಂತ ಹೇಳಿದಲ್ಲ, ಅಲ್ಲಿ ಹೋಗನ್ಮ.
ಹಾಂ, ಆದ್ರ ಅಲ್ಲೇ ಸುಳಿ ಐತಂತಾರ್ರಿ. ಹ್ಞೂ, ಬೈತಾರಕ್ಕ. ನಮ್ಮ ಮನ್ಯಾಗ ನಮ್ಮಮ್ಮ ನದಿ ಹತ್ರ ಒಟ್ಟ ಬಿಡಂಗೇನೇ ಇಲ್ಲ.
ಸುಳಿ ಅಂದರೆ?
ನೀರು ರೌಂಡ್ ತಿರುಗುತ್ತಲ್ರಿ. ಹ್ಞೂ, ಅದು ಅದ್ರೊಳಗೆ ಸಿಕ್ಕಾಕೊಂಡ್ರೆ ಭಾಳ ಬರಂಗೇ ಇಲ್ಲ ಅಂತ್ರಿ. ಅದಕ್ಕೆ ನಮ್ಮಮ್ಮ ಬೈತಾ. ಅಂದ್ರ ನಮ್ಮಮ್ಮಗ ಒಟ್ಟ ಐದು ಮಂದಿ ಮಕ್ಳಂತಕ್ಕ. ಅದ್ರೊಳಗೆ ಒಬ್ರು ಸಣ್ಣಾರು, ಎಲ್ಲಾರ್ಕಿನ್ನ ಸಣ್ಣಾರು ನಮ್ಮ ಕಾಕಾರು ಸುಳ್ಯ ಸಿಕ್ಕೊಂಡು ಹೋಗ್ಬಿಟ್ರಂತ. ಹ್ಞೂ, ಅದಕ್ಕೆ ನಮ್ಮಮ್ಮ ಅಲ್ಲಿ ಒಟ್ಟ ಬ್ಯಾಡಂತ.
ಓ ಹೌದಾ? ಹಂಗಾರೆ ವಾಪಸ್ ಬರಲೇ ಇಲ್ಲ ಅವ್ರ? ಡೆಡ್ ಬಾಡಿನೂ ಸಿಗ್ಲಿಲ್ವಾ?
ಹ್ಞೂ ಹ್ಞೂ ಸಿಗಲೇ ಇಲ್ಲ ಅಂತ. ಅದಕ್ಕೆ ಅಮ್ಮ ಅಲ್ಲಿ ಯಾರು ಹೋದ್ರೆ ನೋಡಿ ನಿಮ್ಮನ್ನಂತೆ ಬೈತಾಳೆ. ನಾವು ಯಾರೂ ಹೋಗಂಗೇನೇ ಇಲ್ಲ ಅಲ್ಲೇ. ಬೇಕಂದ್ರೆ ಇಲ್ಲೇ ಒಂದು ಹಳ್ಳ ಐತ್ರಿ, ಕರ್ಕೊಂಡು ಹೋಗ್ತೀನಿ ಬರ್ರಿ.
ಅಣ್ಣ ಕೈ ಮುಗಿತೀನಿ, ಹೆಂಗಾರ ಮಾಡಿ ಹಾಂ ಈ ವಿಚಾರನ ಮನ್ಯಾಗ ನೀನ ಹೇಳಲ್ಲ. ಏನಂತ ಹೇಳು? ನಾನು ನಾನ ಮನ್ ತಿನ್ನೋ ಕೆಲಸ ಮಾಡಿ ಇಷ್ಟು ದಿನ ಮನೆಯಿಂದ ಹೊರಗಿದ್ದಿದ್ದಿಲ್ಲ. ಈಗ ನಾ ಅದನ್ನ ಹೇಳಿದ್ನಿ ಅಂದ್ರೆ ನೀನ ಕುಮ್ಮಕ್ ಕೊಟ್ಟಿ ಅಂತೇಳಿ ಅಮ್ಮ ನನ್ನ ಕಾಲು ಮಾಡ್ಕೊಂಡು ಹೋಗುತ್ತಾಳ ಓಪ. ಅಣ್ಣ ಕೈ ಮುಗಿತೀನಿ, ಈಗ ನೀನ ಕೈ ಬಿಟ್ಟೆ ಅಂದ್ರೆ ಹೆಂಗೆ ಹೇಳಿ ನೋಡುನು. ಹ್ಮ್. ಈಗ ಅವ್ವ ಹೆಣ್ಣು ನೋಡಕ್ಕೆ ಹೋಗಬೇಕು ನೀನು ಅಂತ ಅನ್ನಕತ್ತಾಳ. ಈಕೆ ಅದನ್ನು ಕೇಳಿಸ್ಕೊಂಡ್ಬಿಟ್ಟಾಳ ನಿಖಿತಾ. ಆಮ್, ನೀ ಏನಾದರೂ ನನ್ನ ಮದುವೆ ಆಗ್ಲಿಕ್ಕಂದ್ರೆ ನಾನು ನಿನ್ನ ಹೆಸರು ಬರೆದಿಟ್ಟು, ನಿಮ್ಮ ಮನೆಯವ್ರ ಹೆಸರು ಬರೆದಿಟ್ಟು ನಾನು ಸತ್ತೋಗ್ತೀನಿ ಅಂತೇಳಿ ನಂಗೆ ಇದನ್ನು ಬ್ಲ್ಯಾಕ್ ಮೇಲ್ ಮಾಡಕತ್ತಾಳ ಆಕಿ.